ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆ ತಾಲೂಕಿನ ಮಾಡ್ರಹಳ್ಳಿಯಲ್ಲಿರುವ S N S ಆಂಗ್ಲ ಮಾಧ್ಯಮ ಶಾಲೆಯು ಯಾವುದೇ ಮಾಹಿತಿ ನೀಡದೆ ಶಾಲೆಯನ್ನು ಮುಚ್ಚುತ್ತೇವೆ ಎಂಬ ಸುದ್ದಿಯಿಂದ ಪೋಷಕರು ಆತಂಕಗೊಂಡಿದ್ದು, ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿ ಆರ್ ಸ್ವಾಮಿಯವರಿಗೆ ಪೋಷಕರೊಂದಿಗೆ ಕಾವಲು ಪಡೆಯ ನೇತೃತ್ವದಲ್ಲಿ ಕ್ರಮ ವಹಿಸಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಕಾಳಜಿ ವಹಿಸಬೇಕೆಂದು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡ, ಸಂಚಾಲಕರಾದ ಮಿಮಿಕ್ರಿ ರಾಜು, ರೈತ ಸಂಘದ ಮುಖಂಡರಾದ ನಾಗಾರ್ಜುನ, ನವೀನ್ ಮಾಡ್ರಹಳ್ಳಿ ಹಾಗೂ ಪೋಷಕರು ಹಾಜರಿದ್ದರು.
ಗಂಟೆಗೆ ಬಂದಾಗ ಬೇಕಾದ್ರೆ ಮ್ಯಾನೇಜ್ಮೆಂಟ್ ಅವ್ರ ಜೊತೆಲೆ ಮಾತಾಡೋಣ.
ಮ್ಯಾನೇಜ್ಮೆಂಟ್ ಬರ್ತೀನಿ ಅಂತ ಹೇಳಿದ್ರು ಇಲ್ಲಿಗೆ.
ಬರ್ತೀವಿ, ಒಂದು ಗಂಟೆ ಬರ್ತಾರೆ ಸರ್. ಹಾಂ, ಒಂದು ಗಂಟೆಗೆ ಬರ್ತಾರೆ.
ಬಿಡ್ರಿ ಹಂಗಾರೆ ಒಂದು ಗಂಟೆ ಬಂದು ಮಾತಾಡೋಣ.
ಒಂದು ಗಂಟೆ ಒಂದು ಗಂಟೆಗೆ ಬಂದು ಮಾತಾಡೋಣ.
ಬಂದ್ಬಿಡಿ ಆಡಳಿತ ಮಂಡಳಿ.
ಆಡಳಿತ ಮಂಡಳಿಯವ್ರ ಹತ್ರ ನಮ್ಗೆ ಸರಿಯಾದ ಮಾಹಿತಿ ಹೇಳಿಸ್ಕೊಡಿ ಸರ್. ನಮ್ಗೆ ಓಪನ್ ಮಾಡ್ತೀವಿ.
ಆಯ್ತು, ಅವ್ರ ಹತ್ರನೇ ಹೇಳಿಕೆ ಕೊಡಿಸ್ತೀನಿ ಬಿಡಿ ಸರ್.
ಯಾಕಂದ್ರೆ ಯಾಕಂದ್ರೆ ಮಕ್ಕಳ ಭವಿಷ್ಯ ಹಾಳಾಗ್ತದೆ.
ಅದನ್ನೇ ಸರ್, ನಮ್ಮ ನಾವು ಓಪನ್ ನಮ್ದು ಅದೇ ಉದ್ದೇಶ ಇರೋದು.
ಈಗ ನೀವು ನಿನ್ನೆ ಪೇಪರ್ ಸ್ಟ್ಯಾಂಡ್ ಕೊಟ್ಟು ನೋಡಿದ್ರಿ, ಆದ್ರೂ ಅವ್ರು
ಅವತ್ತೇ ಹೇಳಿದ್ರಲ್ಲ ಸರ್, ನಾವು ಬಂದು ಹೋಗ್ತೀವಿ ಸರ್.
ಒಂದ್ ನಿಮಿಷ ಅಪ್ಪ ಸರ್,
ತೆಗೀಲಿಲ್ಲ ಅಂದ್ರೆ ಯಾವ
ಅಂದ್ರೆ ಇವಾಗ ಏನ್ ಗೊತ್ತಾ ಸರ್, ಇದು ನಮ್ದು ಪೋಸ್ಟ್ ಆಫೀಸ್ ರೀತಿ ಮಾಹಿತಿ ಎಲ್ಲ ತಗೊಳ್ಳೋದು, ಪಾಲನೆ ತಗೊಳ್ಳೋದು, ನವೀಕರಣ ಆಗೋದು ಎಲ್ಲ ಡಿ ಡಿ ಪಿ ಆಫೀಸಲ್ಲಿ.
ಸರ್ ಒಂದ್ ನಿಮಿಷ ಹೇಳ್ತೀನಿ.
ಹಾ, ಎಲ್ಲ ಅವರ ಕಂಟ್ರೋಲಿಂಗ್ ಎಲ್ಲ ಅವ್ರ ಹತ್ರ ಇರೋದೇ. ನಮ್ದು ಏನಿದ್ರು ಮೇಲ್ವಿಚಾರಣೆ ಮಾಡೋದತ್ರ ಸರ್ಕಾರಿ ಶಾಲೆಗಳದ್ದು.
ಇವತ್ತು ಇವು ಸರ್ ಏನು ಗೊತ್ತಾ ಸರ್, ನಾನು ಏನಿಲ್ಲ, ನಮ್ಮ ಒತ್ತಡ ಏನು ಗೊತ್ತೇ, ಇವತ್ತು ಈ ಆಡಳಿತ ಮಂಡಳಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಸುಮಾರು ಜನ ಟಿ ಸಿ ತಗೊಂಡು ಆಯಾ ಬೇರೆ ಬೇರೆ ಶಾಲೆಗಳಲ್ಲಿ ಬೇರೆ ಕಡೆ ಫೀಸ್ ಕಟ್ಟಿದ್ದಾರೆ,
ಟಿ ಸಿ ತಗೊಂಡಿಲ್ಲ, ಬೇರೆ ಕಡೆ ಫೀಸ್ ಕಟ್ಟಿದ್ದಾರೆ
ಅದನ್ನೇ ಟಿ ಸಿ ಯಾರಿಗೂ ಅದು ಜನರೇಟೇ ಆಗಿಲ್ಲ ಸರ್, ಜನರೇಟ್ ಆಗಿಲ್ಲ.
ಫೀಸ್ ಕಟ್ಟಿದ್ದಾರೆ, ಫೀಸ್ ಕಟ್ಟಿದ್ದಾರೆ.
ಸುಮ್ಗೆ ಇವ್ರಿಗೆಲ್ಲ ತಪ್ಪು ಮಾಹಿತಿ ಹೇಳ್ತಾರೆ.
ಈಗ ಫೀಸ್ ಕಟ್ಬೋ ಫೀಸ್ ಕಟ್ಬಿಟ್ರಲ್ಲ ನಾಳೆ ದಿನ
ಎಸ್ I D S ಅಲ್ಲಿ ಓಪನ್ ಆಗಿರೋದು ಇಪ್ಪತ್ತನೇ ತಾರೀಕು ಮೇಲೇನೆ. ನಮ್ದು T C out T C in ಆಗ್ಬೇಕಾದ್ರೆ ಮೇ ಮೇ ಇಪ್ಪತ್ತೊಂದು ನಂತರನೇ.
ಸೊ ಬೇರೆ ಕಡೆ ಹೋಗ್ಬಿಟ್ಟವ. ಈಗ ಉದಾಹರಣೆ ನನ್ನ ಫ್ರೆಂಡೇ.
ಅದು ಅವ್ರಿಗೂ ಹೇಳಿ ಕಳ್ಸಿದೀನಿ ಅಂತ ಕೇಳಿ, ಅವ್ರಿಗೆ ಅವ್ರಿಗೂ ಹೇಳಿ ಕಳ್ಸಿದೀನಿ
ಅದೇ ನಾವೇ ಬಂದಿದ್ದೀವಿ ಸರ್.
ಸರ್. ಈಗ ನಮಗೆ ನೀವು ಏನು ಗೊತ್ತು ಸರ್, ಈಗ ಆಡಳಿತ ಮಂಡಳಿ ಕರೆಸ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಅವ್ರಿಗೆ ಪೋಷಕರಿಗೆ ಮಾಹಿತಿ ಹೆಂಗೆ ಸ್ಕೂಲ ಮುಚ್ತೀವಿ ಇಲ್ಲ ನಡೆಸ್ತೀವಿ, ಅದೇ ನಿಮ್ಗೆ ಅಧಿಕಾರಿ ಅದು ನಿಮ್ಮ
ಎಲ್ಲರಿಗೂ. ಮುಚ್ಚಂಗಿಲ್ಲ, ನಮ್ಮ ಲೆಕ್ಕದ ಪ್ರಕಾರ ಮುಚ್ಚಂಗಿಲ್ಲ.
ಅಲ್ಲ, ಮುಚ್ಚಂಗಿಲ್ಲ ಹೇಳ್ಬಿಟ್ಟಿದ್ದಾರಲ್ಲ ನಿನ್ನೆ ಸಾಹೇಬ್ರು.
ಸರ್. ಸ್ಕೂಲ ನಡೆಸ್ತೀನಿ ಅಂದ್ರೆ ಈಗ ನೀವು ಆಡಳಿತ ಮಂಡಳಿ ನಡೆಸ್ತೀನಿ ಅಂತ ಹೇಳಿರ್ತೀರಾ. ಈಗ ಸ್ಕೂಲ್ಗೆ ಅಡ್ಮಿಷನ್ ಇಲ್ಲ ಅಂತ ಬೇರೆ ಬೇರೆ ಪೋಷಕರು ಮುಚ್ತೀನಿ ಅಂದ್ರೆ ಬೇರೆ ಬೇರೆ ಕಡೆಗೆ ಫೀಸ್ ತಗೊಂಡ್ಬಿಟ್ಟಿದ್ದೀರಾ.
ಫೀಸ್ ಕಟ್ಟಿದ್ದಾರೆ.
ಸುಮಾರು ಜನ ಫೀಸ್ ಕಟ್ಬಿಟ್ಟಿದ್ದಾರೆ.
ನಂಗೆ ಈಗ ಅವ್ರ ವೈಯಕ್ತಿಕ ಟಿ ಸಿ ತಗೊಂಡು
ಅವರು ಫೀಸ್ ಕಟ್ಟರು, ಅವ್ರ ವೈಯಕ್ತಿಕ ಅದು
ಸರ್ ಅವ್ರದಲ್ಲ ಸರ್, ಇವನು ಹೆಡ್ ಹೆಡ್ ಮಾಸ್ಟರ್ ಇರೋದು.
ಹೊಂಟೈತಾರೆ ಮಕ್ಳುಗಳೆಲ್ಲವೇ. ಅಲ್ಲೇ ಈಗ ಇರೋ ಒಂದು ಎಂಬತ್ತು ಮಕ್ಳು ಅಂತಂದ್ರೆ ಅಲ್ಲಿಗೊಂದು ಇಪ್ಪತ್ತ್ ಮೂವತ್ತು ನಲ್ವತ್ತು ಮಕ್ಳು ಹೊಂಟೈತವೆ, ನಲ್ವತ್ತೇ ಮಕ್ಳು ಇರ್ತವೆ. ಆ ಮಕ್ಳಿಗೆ ಸ್ಕೂಲ್ ನಡೆಸ್ತಾರ, ಕಂಟಿನ್ಯೂ ಮಾಡ್ತಾರ.
ನಡೆಸಲೇಬೇಕು ಸರ್. ಅವರು ಮೂರು ವರ್ಷದವರೆಗೂ ಕೂಡ ಅವ್ರು ಮುಚ್ಚಬೇಕಾದ್ರೆ ಅಡ್ವಾನ್ಸ್ ಆಗಿರ್ಬೇಕು.
ಆರ್ ಟಿ ಎಂ ಅಲ್ಲೇ ಅಲ್ಲೇ ಸ್ಕೂಲ್
ಅವ್ರು ನೆನ್ನೆ ಬಂದ್ಬಿಟ್ಟು ಲೆಟರ್ ಕೊಟ್ಬಿಟ್ಟು ನಾಳೆ ಮುಚ್ಬಿಡ್ತೀನಿ ಅನ್ನಂಗಿಲ್ಲ. ಅವ್ರು ಹೋದ ವರ್ಷನೇ ರೆಕಗ್ನೈಸು ಐದು ಆರು ಏಳು ಎಂಟಕ್ಕೆ ತಗೊಂಡಿದ್ದಾರೆ.
ಸರ್. ಅದನ್ನೇ ಆಡಳಿತ ಮಂಡಳಿ ಹತ್ರ ನಮ್ಮ
ಅಲ್ಲಿ ಏನಾಗಿದೆ ಅಂದ್ರೆ ನರ್ಸಿಂಗ್ ಕಾಲೇಜಲ್ಲಿ ಒಂದೇ ಇರಬೇಕು, ಸ್ಕೂಲು ಇರಂಗಿಲ್ಲ, ಒಂದೇ ಸಂಸ್ಥೆಯಲ್ಲಿ ಒಂದೇ ಇರಬೇಕು, ಅವ್ರಿಗೆ ರೆಕಗ್ನೈಸೇಷನ್ ಕೊಡಲ್ಲ ಅಂತಲ್ಲ ಅವರು ಅದಕ್ಕೆ ಆಟ ಆಡ್ತಾ ಇದ್ದಾರೆ. ನರ್ಸಿಂಗ್ ಕಾಲೇಜು ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ಥರ.
ಆಟ ಆಡ್ತಾರೆ.
ಅದನ್ನ ನೀವು ಸರಿಯಾಗಿ ಮಾಹಿತಿ ಕೊಟ್ಬಿಟ್ರೆ ಸಾಕು, ಪೋಷಕರಿಗೂ ಎಲ್ಲರಿಗೂ ಗೊತ್ತಿದೆ ನಡೆಸ್ಲೇ ನಡೆಸ್ತಾರೆ ಅಂತ. ಇವರು ನೆಕ್ಸ್ಟ್ ಮಕ್ಕಳನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೋತಾರ ಮಾಡ್ಕೊಳ್ಳೋ ಗೊತ್ತಿಲ್ಲ. ಇಲ್ಲಿರೋ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಸ್ಕೂಲ್ ನಡೆಸ್ಬೇಕು ಅಚ್ಚುಕಟ್ಟಾಗಿ.
ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಲ್ಲ ಸರ್, ಅನ್ಯಾಯ ಆಗದ ರೀತಿ
ಸರ್ ರವೀಣ್ ಸರ್ ಅವ್ರು ಎಚ್ ಎಚ್ ಎಂ ಸರ್ ಎಲ್ಲ ಎಲ್ಲ ಪೋಷಕರು ಹಂಗೆ ಹೇಳಿದ್ರು, ಮುಚ್ಬಿಡ್ತೀವಿ
ಅವ್ರು ಅವ್ರಿಗೆ ಇಲ್ಲಿ ನಮ್ಮ ಹತ್ರ ಬರಕ್ಕೆ ಹೇಳಿ ಹೇಳಿಲ್ವಲ್ಲ.
ಈಗ ಒಂದ್ ಕೆಲಸ ಮಾಡ್ರಿ, ಈಗ ಒಂದ್ ಕೆಲಸ ಮಾಡೋಣ, ಮಧ್ಯಾಹ್ನ ಕರೆಸ್ತಾರಲ್ವಾ, ಹೊಟ್ಟೆಗೆ ಅನ್ನ ತಿಂತೀರಲ್ಲ ಮಣ್ ತಿಂತೀರ ಅಂತ ಕೇಳಮ್ಮ ನಾವು ಬಿಡಿ.
ಮಧ್ಯಾಹ್ನ ನೇರವಾಗಿ ಮಾತಾಡ್ಸೋಣ ಬಿಡಿ.
ಮಧ್ಯಾಹ್ನ ಬರ್ತಾರೆ ಬಿಡಿ, ಒಂದು ಗಂಟೆ ಬರ್ತೀನಿ ಅಂತ ಹೇಳಿದ್ದಾರೆ.
ಒಂದ್ ಗಂಟೆ ತಿಂದ್ರೆ ಅವ ಅನ್ನ ತಿಂದ್ರೆ ಮಣ್ ತಿಂದ್ರೆ ಇಷ್ಟ ಜನ ಬೀದಿ ಪಾಲ್ ಮಾಡಿದ್ರೆ ನನ್ನ ಮಕ್ಕಳ ಕೂಡ
ಅವ್ರಿಗೆ ಸೆನ್ಸಸ್ದು ಗಲಾಟೆ ಇದೆ, ಎಚ್ ಎಂ ಗಲಾಟೆ ಇದೆ.
ಆಡಳಿತ ಮಂಡಳಿನ ಮಿಸ್ ಮಾಡಿದ ಕಾಲೇಜ್
ನಾಳೆ ಬ- ಬರ್ತಾರೆ, ಎಚ್ ಎಂ ಬರ್ತಾ ಇದ್ದಾರೆ, ಫೋನ್ ಮಾಡ್ತೀನಿ.
ನಾವು ಇನ್ನೂ ಪೋಷಕರು ಇಲ್ಲಿ ಬರ್ತಾರೆ ಮಧ್ಯಾಹ್ನ ಗಂಟೆ.
ಒಂದ್ ಗಂಟೆ ಬರೋಣ.
ಬರಲಿ ಬರಲಿ ಬರಲಿ.
ಬನ್ನಿ, ಒಂದು ಗಂಟೆ ಬರೋಣ ಬನ್ನಿ.
ಆ ಎಚ್ ಎಂ ಮಾತಾಡಿದ್ಮೇಲೆ ಪೇರೆಂಟ್ಸ್ ಜೊತೆ ಸಮಸ್ಯೆ ಇರ್ತಲ್ಲ ಸರ್.
ಏನೇ ಸಮಸ್ಯೆ ಇದೆ ನೇರ ತಪ್ಪಲ್ವಾ ಸರ್?
ಈಗ
ಅವ್ರು ಹೇಳ್ಕೊಟ್ಟಿದ್ದಾರೆ.
ಬೋರ್ಡ್ ಹಾಕ್ಸಿ ಅಂತ ಹೇಳಿದ್ದಾರೆ.
ಈಗ ನಿಮಗ್ ಕೊಟ್ಟಿರೋ ಅಂತ ಲೆಟರ್ ಅದನ್ನ ಬೈರವ್ರು
ಬೋರ್ಡ್ ಹಾಕ್ಸಿ.
ಪೇಪರ್ ಮಾಡ್ತಾರೆ ಎಲ್ಲ ಪೋಷಕರು ಡಿ ಸಿ ಮಾಡ್ತಾರೆ.
ಪತ್ರಿಕೆ ಕೊಡಿ, ಅವ್ರ ಸ್ಕೂಲಿಂದ ಕೊಟ್ಟಿರೋದು ಇದು ಆಯ್ತಾ ಇಲ್ಲ ಅಂದ್ಬಿಟ್ಟು ಅದನ್ನ ಮುಖಾಂತರ ಅವ್ರ
ಪೇಪರ್ ಬರ್ದಿದ್ದೀವಿ, ಅವರಿಗೆ ಬರ್ದಿದ್ದೀವಿ, ಲೆಟರ್ ಬರ್ದಿದ್ದೀವಿ.
ಕೊಡಿ ಸರ್, ನಂಬರ್ ಕೊಡಿ ಸರ್.
ನೀವು ಬ
Nine eight four five five nine eight zero five seven.
ಅವ್ರ ಹೆಸರೇನು ಸರ್? ಆಡಳಿತ ಮಂಡಳಿ ಅವ್ರ ಹೆಸರು
ಮಮತಾ,
Mamata Shri ಅಂತ.
ಮಮತಾ
ಮಮತಾ ಶ್ರೀ.
ಅಲ್ಲ, ಒಂದು ಪ್ರೈವೇಟ್ ಸ್ಕೂಲ್ನ ಈ ಪರಿಸ್ಥಿತಿ ಆಗ್ಬಿಟ್ರೆ ಸರ್ಕಾರಿ ಶಾಲೆ ಎಲ್ಲ ಏನಾರು ಮಾಡ್ತಾರಂತ ಹೇಳ್ಬೋದು ಬಡವರು ಮಕ್ಕಳು ಒಂದು ಚೆನ್ನಾಗಿರೋ ಒಂದು ಆಸೆಗೆ ದುರಾಸೆ ಪಾಪ ಪೋಷಕರಿಗೆ ಎಲ್ಲರಿಗೂ ಇದ್ದೇ ಇರ್ತದೆ.
ಅಲ್ಲೇ ಎಲ್ಲ ಫೈಲಲ್ಲಿದೆ ಮಾಡ. ಫೈಲ್ ಸೈಡ್ ಫೈಲಲ್ಲಿ ಅದನ್ನೇ ಸ್ಲಿಪ್ಗಳು ಎಲ್ಲನೂ ಫೈಲ್ನೇ ಕೊಟ್ಟು ಕಳಿಸಿದ್ದೇವೆ.
ಅಲ್ಲಿ ಹೋಗ್ಬಿಟ್ಟು ಇಷ್ಟು ದುಡ್ಡು ಖರ್ಚು ಮಾಡಿ ಕೂಡ ಮಕ್ಕಳು ನ್ಯಾಯವಾಗಿಲ್ಲ ಅಂತಂದ್ಮೇಲೆ ಏನ್ ಮಾಡಕ್ಕಾಗತ್ತೆ?
ಫೈಲ್ ಅಲ್ಲೇ ಫೈಲ್ ಇದೆ, ಫೈಲ್ ಇದೆ ಅಲ್ಲೇ.
ಶಾಲೆ ಸರಿಯಾಗಿಲ್ಲ ಅಂತಂದ್ರೆ
ಅನಿಲ್ ಕುಮಾರ್ ಅದು.
ಏನ ಸಮಸ್ಯೆ ಏನಾದ್ರು ಕೊಟ್ಟು ಆಡಳಿತ ಮಂಡಳಿ ಪೋಷಕರನ್ನ ಕರೆದ್ಬಿಟ್ಟು ಇದು
ಅನಿಲ್ ಲೀಡರ್ ಇದು ಅನಿಲ್ ಅಂತ.
ಸರ್, ಇವರು
ಮಾಡಿಸ್ಬಿಟ್ರು
ಲೀಡರ್ ರಾಜೇಶ್ವರಿ.
ಪೋಷಕರಿಗೆ ಏನು ಮಾಹಿತಿ ಕೊಡಂಗಿಲ್ಲ ಸರ್. ಇವರು
ಆಡಳಿತ ಮಂಡಳಿಯವರು
ಇರಿ
ಇಲ್ಲಿಂದ ಪರ್ಮಿಷನ್ ಬರೋವರು
ಒಂದಿನ ಕನ್ವರ್ಟ್ ಬಂದಿಲ್ಲ ಸರ್ ಅಲ್ಲಿ.
ಇರಿ, ಫೋನ್ ಮಾಡ್ತಾರೆ.
ಯಾವುದೇ ಕಾರಣಕ್ಕೂ ಮಾಹಿತಿ ಕೊಡಂಗಿಲ್ಲ. ಹೆಂಗ್ ಸರ್ ಕೊಟ್ರು ಇವರು?
ಅಲ್ಲೇ ಫೈಲಲ್ಲೇ ಫೈಲ್ ಐತೆ ಅಲ್ಲೇ.
ಈಗ ಕೊಟ್ಟರು ಸುಮಾರು ಜನ ಹತ್ತು ಸಾವಿರ ಹದಿನೈದು ಸಾವಿರ ಡೊನೇಷನ್ ಕೊಟ್ಟರು ಬೇರೆ ಕಡೆ ಸೀಟ್ ಉಳಿದು ಕನ್ಫರ್ಮ್ ಮಾಡ್ಕೊಂಡ್ರೆ ಆ ದುಡ್ಡಿಗೆ ಹೊಣೆ ಯಾರು
ಹೌದು,
ಈಗ ಬುಡಿ
ಸರ್?
ಸುಮಾರು ಜನ ಸಾಲ ಮಾಡ್ಕೊಂಡಿದ್ದಾರೆ ಈಗ.
ಪೋಷಕರನ್ನ ಸೇರ್ಸ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ಸೋಬಿಡಿ, ಒಂದು ಎಫ್ I R ಮಾಡ್ಸೋಣ
ಹಾ.
ಮೂರ್ನಾಲ್ಕು ಸೀಟ್ ಸಾಲ ಮಾಡ್ಕೊಂಡಿದ್ದಾರೆ.
ನಾವೇನಿಲ್ಲ, ಅವ್ರು ಏನಾದ್ರು ನಡೆಸ್ತಿಲ್ಲ ಅಂತಂದ್ರೆ ಡಿ ಡಿ ಪಿ ಐಗೆ ಒಂದು ಲೆಟರ್ ಬರೆದು ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅಷ್ಟೇ, ಮ್ಯಾನೇಜ್ಮೆಂಟ್ ಅಷ್ಟೇ.
ಮಾಡಿ ಸರ್ ಅದನ್ನ
ಎಲ್ಲ ಬಂದು ಅದನ್ನ ಸೀಜ್ ಮಾಡಿಸ್ತೀವಿ.
ನಾವು.